ಏನಪ್ಪ ಗೆಳೆಯ ಇದ?
ಏನ ಬಾಳಣ್ಣ ತಿಂಡಿ ತಿನ್ಸ ಕಂಡಿವ ಮತ್ತೇನಾರು ಕಂಡೇವ್ ಗೆಳೆಯ?
ಗೆಳೆಯ ನಾ ಕಂಡದಷ್ಟ ನೀನಾರ ಏನ್ ಕಂಡು ಗೆಳೆಯ?
ಬಾಳಣ್ಣ ಆಗಾಗ ಹೇಳ್ತೀನಿ ಕೇಳುತ್ತಾನಾಗ.
ಗೆಳೆಯ ಅದನ್ನಿರ್ದು ಹೇಳುವಂತವನಾಗ.
ಆ ಆ ಅಪರೂಪ ಎಣ್ಣ ಒಂದ ಕಂಡಿನೋಣ ಒಂದು, ಅವಳ ಅಪರೂಪ ಎಣ್ಣ ಒಂದ ಕಂಡಿನೋಣ ಒಂದು, ಅವಳ ತೋಳು ತೊಡಿ ಬಾಳಿ ದಿಂಡ ತಿದ್ದಿಟ ಮಾಡಿದಂಗೋ.
ಅವಳ ತೋತಡಿ ಬಾಳಿದಿಂದ ತಿದ್ದಿಟ್ಟ ಮಾಡಿದಂಗ.
ಬಾಳಣ್ಣ ಹೇಳ್ತೀನಿ. ಅವಳ ಹಲ್ಲ ಗೋಲ ನೋಡಿದ್ರ ದಾಳಂಬ್ರಿ ಬೀಜಿನಂಗ, ಅವಳ ಹಲ್ಲ ಗೋಲ ನೋಡಿದ್ರ ದಾಳಂಬ್ರಿ ಬೀಜಿನಂಗ, ಅವಳ ತುಟಿಗೋಲ ನೋಡಿದ್ರ ತೊಂಡಿಯ ಹಣ್ಣಿನಂಗ.
ಅವಳ ತುಟಿಗಳ ನೋಡಿದ್ರ ತೊಂಡಿಯ ಹಣ್ಣಿನಂಗ.
ಗೆಳೆಯ ಹೇಳ್ತೀನಿ ಕೇಳು. ಅವಳ ಹುಬ್ಬಗೋಲ ನೋಡಿದ್ರ ಕಾಮಿನ ಬಿಲಿನಂಗ, ಅವಳ ಹುಬ್ಬಗೋಲ ನೋಡಿದ್ರ ಕಾಮಿನ ಬಿಲಿನಂಗ, ಅವಳ ಕಣ್ಣಗೋಲ ನೋಡಿದ್ರ ಕೌಳಿಯ ಹಣ್ಣಿನಂಗ.
ಅವಳ ಕಣ್ಣಗಳ ನೋಡಿದ್ರ ಕವಳಿಯ ಹಣ್ಣಿನಂಗ.
ಗೆಳೆಯ ಹೇಳ್ತೀನಿ ಕೇಳು. ಅವಳ ಅಪರೂಪ ಎಣ್ಣ ಒಂದ ಕಂಡಿನೋಣ ಒಂದ, ಅವಳ ಅಪರೂಪ ಎಣ್ಣ ಒಂದ ಕಂಡಿನೋಣ ಒಂದ, ಅವಳ ತೋಳ ತೋಡಿ ಬಾಳಿ ದಿಂಡ ತಿದ್ದಿಟ ಮಾಡಿದಂಗ.
ಅವಳ ತೋಳ ತೊಡಿ ಬಾಳಿದಿಂದ ತಿದ್ದಿಟ್ಟ ಮಾಡಿದಂಗ.
ಗೆಳೆಯ ಹೇಳ್ತೀನಿ ಕೇಳ. ಏನು ಬಾಳಣ್ಣ ಈ ಜಾತ್ರೆಯಲ್ಲಿ ಬಂದು ಹೆಣ್ಣು ಕಂಡಿನು ಗೆಳೆಯ?
ಗೋ ಮಾರಾಯ, ಅವಾಗ ಹೆಣ್ಣು ಕಂಡವ್ರು ಕಣ್ಣು ಯಾಕೆ ಹೋಗಲಕ್ಕ ಹೋಗ.
ಏನು ಬಾಳಣ್ಣ ಹೆಣ್ಣಂದ್ರೆ ಅಂತದೇನಲ್ಲ ಗೆಳೆಯ ಅದ.
ಎಂತದು ಮಾರಾಯ?
ಬಾಳಣ್ಣ ಅವಳ ತೋಳ ತೋಳ ನೋಡಿದ್ರೆ ಬಾಳಿ ದಿಂಡ, ಅವಳ ಹಲ್ಲಗಳು ದಾಳಂಬ್ರಿ ಬೀಜ, ಅವಳ ತುಟಿಗಳ ನೋಡಿದ್ರೆ ತೊಂಡಿ ಹಣ್ಣ, ಇದೆಲ್ಲ ಗೆಳೆಯ ಅವಳ ಕಣ್ಣುಗಳು ನೋಡಿದ್ರೆ ಕೌಳಿ ಹಣ್ಣ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಚೇ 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 ತಲೆ ಕೆಟ್ಟಿತು ನನಪ. ಹಾ ಹಾ ಅಲ್ಲ
ಬಾಳಣ್ಣ ಅವಳ ಹುಬ್ಬಗಳು ನೋಡಿದ್ರೆ ಕಾಮಿನ ಮಿಲ್ಲ ಕಾಣಿಸ್ತಾವ ಗೆಳೆಯ.
ಚೇ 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 ನನಗೀಗ ಏನು ಮಾಡ್ಯಂದ ಹೋಗಿ ಗೆಳೆಯ?
ಬಾಳಣ್ಣ ಈ ಸದ್ಯಕ್ಕೆ ಇದೇ ಜಾತ್ರೆಯಲ್ಲಿ ಹೋಗ್ತಾಳ ಗೆಳೆಯ. ಬಳಗರ ಅಂಗಡಿ ಬಳಿ ಇಟ್ಕೋತಾಳ, ಪಳಾರ ಅಂಗಡಿ ಪಳಾರ್ ತಗೋತಾಳ.
ಹಾ ಹಾ
ಅವಳ ಆಟನ ಗಟ್ಟಿ, ಅವಳ ಸರ್ವ, ಅವಳ ಸಿಂಗಾರ, ಇದನ್ನೇ ಗೆಳೆಯ ಅವಳ ಕೂನ ಗುರ್ತ. ಈಗಿನ ಹೋಗಿ ಕೇಳಿಕೊಂಡು ಬರ್ತಾ ಬಾಳಣ್ಣ.
ಆಗ್ಲಪ್ಪ
ಬಾಳಣ್ಣ ಈಗಿನ ಹೋಗಿ ಬರುತ್ತಾನಾಗ.
ಆಗ್ಲಿಪ್ಪ. ಹಾ ನಿನ್ನ ರಿಗಡೆ ಬರ್ಬೇಕಲ್ಲ.
ಹಲೋ ಚಿದಾನಮ್ಮ ಕಂಬಾರ, ನನಗೆ ಇಪ್ಪತ್ತೈದು ರೂಪಾಯಿ, ಬಾಳಾಗಿ ಇಪ್ಪತ್ತೈದು ರೂಪಾಯಿ ಹಾಕಿದ್ದಾರೆ. ಅವ ಮನೆಯವ್ರ ತುಂಬ ಆಗಿರುತ್ತೆ.
ನನ್ನ ಬಡಿಗೇರ ಆ ಮನೆಗೆ ತುಂಬ ಆಗಿರ್ತ.
ಆ ಹೆಣ್ಣ ಕಣ್ಣಿನ ಅಪರೂಪ ಬಳನ, ಹೆಣ್ಣ ಕಣ್ಣಿನ ನಾನೊಂದು ಬಳನ.
ಆ ಹೆಣ್ಣ ಕಂಡಿನ ಪರೂಪ ಬಾಳಣ್ಣ, ಹೆಣ್ಣ ಕಂಡಿನ ನಾನಂದ.
ಆ ತುಂಬಾ ಕೂತದ ಬಾಳಿ ತುಂಬಿದ ಹೊಳಿ ಹಂಗ,
ತುಂಬಿದ ಮುಳಿನಂಗ ತುಂಬಿದ ಹೊಳೆಯಂಗ,
ತುಂಬಾ ಕೂತದ ಬಾಳಿ ತುಂಬಿದ ಹೊಳಿ ಹಂಗ.
ಹಂಗ ತುಂಬಾ ಕುಸದ ಬಲಿ ತುಂಬಿದ ಹೊಳೆಯಂಗ.
ಆ ಹೆಣ್ಣ ಕಣ್ಣಿನ ಅಪರೂಪ ಬಳನ, ಹೆಣ್ಣ ಕಣ್ಣಿನ ನಾನೊಂದು ಬಳನ ಹೇಳ್ತಿ ಕೇಳ.
ಆ ಹೆಣ್ಣ ಕಂಡಿನ ಪರೂಪ ಬಾಳನ, ಹೆಣ್ಣ ಕಂಡಿನ ನಾನಂದ.
ಆ ಬಹಳ ವರ್ಷದ ಪ್ರೀತಿ ಮೀರಿ ವಾದಿತು ವಯ,
ಕಾಲದಲ್ಲಿ ಶಕ್ತಿ ಮೀರಿ ಹೋಗಿದ ಪಾಯ,
ಬಹಳ ವರ್ಷದ ಪ್ರೀತಿ ಮೀರಿ ವಾದಿತು ವಯ.
ಕಾಲ ನುಗ್ಗಿನ ಪತಿ ಮೀರಿ ಹೋಗಿದ ಪಾಯ.
ಆ ರಂಬಿ ಬಿಟ್ಟಳ ನನ್ನ ಮುಂದ ಬಳನ, ಕಣ್ಣ ಕಂಡಿನ ನಾನೊಂದು
ಆ ಹೆಣ್ಣ ಕಂಡಿನ ಬಾಳಣ್ಣ ಬಾಳನ, ಹೆಣ್ಣ ಕಂಡಿನ ಅಪರೂಪ.
ಬಳನ ಹೇಳ್ತೀನಿ ಕೇಳ. ಆ ಹೆಣ್ಣ ಕಂಡಿನ ಅಪ ರೂಪ ಬಳನ, ಹೆಣ್ಣ ಕಂಡಿನ ನಾನೊಂದು
ಹೆಣ್ಣ ಆ ಹೆಣ್ಣ ಕಂಡಿನ ಅಪರೂಪ ಬಾಳನ, ಹೆಣ್ಣ ಕಂಡಿನ ಆನಂದ.
ಬಳನ. ಈ ಸದ್ಯಕ್ಕೆ ಇದೇ ಜಾತ್ರೆಯಲ್ಲಿ ಹೋಗಿ ಬರ್ತೀವಿ ಗೆಳೆಯ,
ಆಗ ನೋಡ್ಕೊ ಹೋಗಿ ಬರ್ತಾನ.
ಬಿಟ್ಟು ಬರಬೇಡ ಗೆಳೆಯ. ಅವ್ರು ಕೂಣ ಗುರ್ತ ಹೇಗೆ ಕೇಳಿಕೊಂಡು ಬರ್ತಾನೆ ಗೆಳೆಯ.
ಹ್ಮ್
ಮೆದಕ್ ಹಚ್ ಮರ್ಸ್.
ಏನ್
ಹಾ ಹಾ ಆತಲ್ವಾ? ಹಾ.
ಹಂಗ ಹೋಗ್ಬೇಕು ನಾನು ತಂಗಿ ಪೂರ್ತಿ ಅಡ್ಡ ಆದ್ರೆ ಹೇಳಿದ್ರ ನನಗೆ ಗುರ್ತಾಕತ್ ನೋಡುವ.
ಅಣ್ಣ ಪೂರ್ತಿ ಅಡ್ರೆಸ್ ಹೇಳಿದ್ರೆ ನಿಮಗೂ ಗೊತ್ತಾಕತಿ.
ವಾ ಹೌದು ನೋಡುವ.
ಅಣ್ಣ ಮತ್ತಾರ ಹೇಳ್ತೀನಿ ಕೇಳುವಂತರಾಗ್ರಿ.
ಆಗಲ್ವಾ, ಚಂದವಾಗಿ ಹೇಳ.
ಬಾಳಣ್ಣ ಕೇಳೋ ಚಿತ್ತ ಗೊಟ್ಟ, ಬಾಳಪ್ಪಣ್ಣ ಕೇಳೋ ಚಿತ್ತ ಗೊಟ್ಟ, ನನ್ನ ತವ್ರ ಮನಿ ಬೈಲ್ವಾಡ ಗಂಡ ಮೆಟ್ಟ.
ಏ ಬಾಳಣ್ಣ ಕೇಳೋ ಚಿತ್ತ ಕೊಟ್ಟ, ಬಾಳಪ್ಪಣ್ಣ ಕೇಳೋ ಚಿತ್ತ ಕೊಟ್ಟ, ನನ್ನ ತವರು ಮನೆ ಬೈಲ್ವಾಡ ಗಂಡ ಮೆಟ್ಟ.
ಬಾಳಣ್ಣ ಕೇಳೋ ಚಿತ್ತ ಗೊಟ್ಟ, ಬಾಳಪ್ಪಣ್ಣ ಕೇಳೋ ಚಿತ್ತ ಗೊಟ್ಟ, ನನ್ನ ತವ್ರ ಮನಿ ಬೈಲ್ವಾಡ ಗಂಡ ಮೆಟ್ಟ.
ಏ ಬಾಳಪ್ಪಣ್ಣ ಕೇಳೋ ಚಿತ್ತ ಕೊಟ್ಟ, ಬಾಳಪ್ಪಣ್ಣ ಕೇಳೋ ಚಿತ್ತ ಕೊಟ್ಟ, ನನ್ನ ತವರು ಮನೆ ಬೈಲ್ವಾಡ.
ನನ್ನ ಕೊಟ್ಟ ಚಾರ ಹೊಂಗಲ ಊರ, ನನ್ನ ಕೊಟ್ಟ ಚಾರ ಹೊಂಗಲ ಊರ, ತವ್ರ ಮನಿ ಬೈಲ್ವಾಡ ಗಂಡ ಮೆಟ್ಟ. ಅಣ್ಣ ಕೇಳ್ರಿ.
ಊರ ಗಂಡ ಮೆಟ್ಟ, ಊರ ಗಂಡ ಮೆಟ್ಟ, ನನ್ನ ತವರು ಮನೆ ಬೈಲ್ವಾಡ ಗಂಡ ಮೆಟ್ಟ.
ವೀರಪಕ್ಷಿ ಬಸವಂತ ಮೈದುನರ, ವೀರಪಕ್ಷಿ ಬಸವಂತ ಮೈದುನರ, ನಗರೀರ್ಯ ಆಗಬೇಕು ಪ್ರಾಣೇಶ್ವರ.
ಇರಪಕ್ಷೆ ಬಸವಂತ ಮಯಾದುರ, ಇರಪಕ್ಷೆ ಬಸವಂತ ಮಯಾದುರ, ಜಗಳ ಆಗಬೇಕು ಪ್ರಾಣೇಶ್ವರ.
ಹೊಂಗಲ ಚಾರ ರಂಗಲಲ್ಲ, ಹೊಂಗಲ ಚಾರ ರಂಗಲಲ್ಲ, ನನ್ನ ತವ್ರ ಮನಿ ಬೈಲ್ವಾಡ ಗಂಡ ಮೆಟ.
ರಂಗಾಲ ಚಾರ ರಂಗಾಲ ರಂಗಾಲ ಚಾರ ರಂಗಾಲ, ನನ್ನ ತವರು ಮನೆ ಬೈಲ್ವಾಡ ಗಂಡ ಮೆಟ್ಟ.
ನೋಡೋಣ ನನ್ನ ಕೊಟ್ಟದ್ದು ಶಾರ ಬೈಲುವಂಗ್ಲ, ನನ್ನ ತವರು ಮನೆ ಬೈಲ್ವಾಡ. ಇರ್ಪಕ್ಷಿ ಬಸವಂತರು ಬಂದು ಮೈದಿನರಬೇಕು, ಲಗಳರೇಶ್ವರ ಬಂದು ಅಣ್ಣ ನನಗ ಪ್ರಾಣ ಕಾಂತಾಗಬೇಕು.
ಹಾ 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 ಹಾ
ನನಗ ಬಂದು ಅಣ್ಣ ಲಗಳರ ಗಂಗಾ ಲಗಳರ ಗಂಗಾ ಅಂತ ನೋಡಪ್ಪ.
ಹಾಗಾದ್ರೆ ತಂಗಿ ದಾರಿ ಬಿಟ್ಟಿದ್ದೀನಿ ಹೋಗುವಂತ ಆಗುವ
ಏನೋನಾ ಇಷ್ಟು ಕೂನ ಗುರ್ತ ಯಾತಕ ಸಲುವಲ್ಲಿ ಕೇಳಿದೆಪ್ಪ, ಯಾತಕ ಕೇಳಿದಿ?
ನೋಡ್ ತಂಗಿ, ಊರು ಒಳಗೊಂದು ನೆಂಬಿಗಿರ್ಬೇಕತ್ತ, ಕೈ ಒಳಗೊಂದು ತೆಂಬಿಗಿರ್ಬೇಕತ್ತ.
ತೆಂಬಿಗಿರ್ಬೇಕು.
ಅಕಸ್ಮಾತ್ ದಾರಿ ತಪ್ಪಿ ತಂಗಿ ಮನಿ ಬಂದ್ರ ತಂಗಿ ಒಂದ್ ತೆಂಬಿ ನೀರು ಕೊಟ್ಟಾಳತ್ ಇಷ್ಟಕ್ಕ ನೋಡವ.
ಪಲಾಟಕ್ಕೆ ಬಂದ್ರ ಓಹೋ, ನೀವು ಹುರ್ಕಾಡ್ಲಿ ವ್ಯಾಪಾರ ಮಾಡ್ಕೊತ
ಏನೋ ಬಂದ್ರ
ಅಣ್ಣ ಮ್ಯಾಲ ಪಲಾಟಕ್ಕೆ ಬಂದ್ರ ಅಣ್ಣ ಒಂದು ಚರಿಗೆ ನೀರು ಯಾಕ ಊಟ ಮಾಡಿ ಕಳ್ಸಿ ಅಂತ ಕೇಳಿದ್ರಲ್ಲ ಅಣ್ಣ ನೀವು ಬರ್ತಾ ಇರಿ ಅಣ್ಣ, ನಾನಾರು ಊಟ ಮಾಡಿ ಕಳಿಸ್ತಾ ಇದ್ದೀನಿ ನೋಡ್ರಿ.
ಹ್ಞೂ ಯವ್ವ, ಹ್ಞೂ ಯವ್ವ, ಆಯ್ತವ್ವ, ಬರ್ತೀವಳವ.
ಅಣ್ಣ ಹೋಗಿ ಬರ್ತೀರಲ್ಲ ಅಣ್ಣ ನಮಸ್ಕಾರ, ಹೋಗಿ ಬರುವಂತರಾಗ್ರಿ.
ಹಾ, ಹೋಗಿ ಬರ್ತೀವ. ನಮಸ್ಕಾರವ, ಹೋಗಿ ಬರ್ತೀವ.
ಹೋ ಹೋ, ಜೀವದ ಗೆಳೆಯ ಜಾತ್ರೆ ಹೋದವ ಅತ್ತ ಹೋದ ಕೂಣ ಗುರ್ತ ಕೇಳ್ಕೊಂಬಂದೇವ್ ಹಂಗ ಬಂದ ಯಾಮರ ಗೆಳೆಯ. ಬಾಳಣ್ಣ ಕೂಣ ಗುರ್ತ ಕೇಳ್ಕೊಂಬಂದೇವು ಹಂಗ ಬಂದ ಗೆಳೆಯ.
ಹೇಳ್ಕೊಂಡು ಬನ್ನಿಯಪ್ಪ, ಎಂಥವ್ರ ಮನ್ಯಾಗ ಕೈ ಹಾಕಿದೇವು ಪುಣ್ಯಾತ್ಮ.
ಏನಾಗಿತ್ತು ಗೆಳೆಯ?
ಊರಾಗ ಪುಂಡ್ರ ಅಂದ್ರು ಅವರ, ಪುಡಾರಿ ಅಂದ್ರು ಅವರ, ಶ್ರೀಮಂತರ ಅಂದ್ರು ಅವರ. ಬ್ಯಾಡ ಮಾರಾಯ, ನಮ್ಮ ಮನೆ ಕಡೆ ಹೋಗೋಣ ಅಂತ ಹೇಳ್ತಾನ, ನೀ ಕೇಳವಲ್ಲಿ ನೋಡಪ್ಪ. ಆಕಿ ಕೊಟ್ಟದು ಶಾರ್ ಬೈಲ್ವಂಗ್ಲಂತ, ಆಕಿ ತವ್ರ ಮನಿ ಬೈಲ್ವಾಡಂತ.
ಹೌದು ಗೆಳೆಯ, ಹೌದು ಗೆಳೆಯ.
ಮುಂದ ಇರ್ಪಕ್ಷಿ ಬಸವಂತರ ಬಂದ್ರ ಮೈದುಂದ್ರ ಆಗ್ಬೇಕತ್ತ. ಆ ಲಗಳಾರ ಇರಾಣದನ್ಲ ಪ್ರಾಣಕಾಂತ ಆಗ್ಬೇಕತ್ತ. ಬ್ಯಾಡ್ ನಡಿಪ ಮಾರಾಯ, ಸುಮ್ಮನೆ ಮನ್ಯಾಗಿದ್ದು ಬಳೆ ಮಾಡೋಣ.
ಬಾಳಣ್ಣ ಈ ಸದ್ಯಕ್ಕೆ ಈ ಸರಿಗೆನ ಕೊಟ್ಟ ಅವಳ ಮನಸ್ಸನ್ನ ಹೊಡ್ಸ್ಕೊಂಬಂತ ಗೆಳೆಯ.
ಅಲ್ಲೋಪ, ಉಣ್ಣಿಸಿ ತಿನ್ನಿಸಿ ಬೆಳೀಸಿ ಇಷ್ಟೆಲ್ಲ ಕೊಡಿಸಿ ಕುಂಟತನ ಮಾಡಕಚ್ಚಿದೆ ನನ್ನ.
ಏನು ಬಾಳಣ್ಣ ಕುಂಟ್ರತಾನ ಬಂಟಸ್ತಾನ ಅಂತ ತಿಳ್ಕೊರೋ ಗೆಳೆಯ.
ಅದ ಹೆಂಗ ಓ ಮಾರಾಯ,
ಏನೋ ಗೆಳೆಯ, ಒಂದು ಹೆಣ್ಣು ತೆಗಿಯಕ್ಕೆ ಎಷ್ಟು ಮಂದಿ ಹಾಕೋರು ಗೆಳೆಯ?
ಏಳಪ್ಪ ಇಬ್ಬರಲ್ಲ ನಾಲ್ಕು ಮಂದಿ ಹೋಗ್ತಾರೋ ನಾಲ್ಕು ಕಡಿಮೆ
ಆದ್ರಂತೆ ಗೆಳೆಯ ನನಗೊಬ್ಬ ಹಿರಿಯ ಹೊಡಿ ಗೆಳೆಯ ನೀ.
ಹಿಂಗಪ್ಪ ಯಪ್ಪ.
ಹೌದು ಗೆಳೆಯ.
ಏ ಹೇ, ಇದೇನು ಸಾಂದ ಅಲ್ಪ ಕೆಲಸ.
ಹಾಗಾದ್ರೆ ಗೆಳೆಯ ಅವರು ಹೋಗಿ ಕೋಣ ಕೊಡ್ತಿ ಕೇಳ್ಕೊಂಬರ್ತಿ ಗೆಳೆಯ.
ಹಾ ಹೊಕ್ಕನು ನೋಡಪ್ಪ, ನೀ ಎಲ್ಲ ಹೋಗ್ ಹೋಗಂತಿ, ಮತ್ ಯಾರ ಮನೆಗೆ ಅಂತ ಹೋಗ್ಬೇಕು, ಮತ್ತಾರು ಹೇಳ್ತೀನಿ ಕೇಳುವಂತವ್ ನಾ.
ಅದನ್ನೇ ನೀವು ಚಂದ ಹೊಡೆದು ಹೇಳುವಂತ ಗೆಳೆಯ.
ಅವರ ಮನೆಗೆ ಕಳಸ್ತೀಯ ನನ್ನ ಅವರ ಗುರತೇನ, ಅವರ ಮನೆಗೆ ಕಳಸ್ತೀಯ ನನ್ನ ಅವರ ಗುರತೇನ. ಯಾರ ಮನೆಗಂತ ಯಾರ ಮನೆಗಂತ ಹೋಲಪ್ಪ ನಾನೀಗ,
ಯಾರ ಮನೆಗಂತ ಯಾರ
ಗೆಳೆಯ ಚಂದವರು.
ಯಾರ ಮನೆಗಂತ ಯಾರ ಮನೆಗಂತ ಹೋಲಪ್ಪ ನಾನೀಗ,
ಯಾರ ಮನೆಗಂತ ಯಾರ ಮನೆಗಂತ ಹೋದ.
ನಾನೀಗ.
ಅವರಿರುವ ಟಿಕನ ಹೇಳಿಕೊಟ್ರ ಹೋಗುವೆ ಕೇಳಿಕೊಂತ, ಅವರಿರುವ ಟಿಕನ ಹೇಳಿಕೊಟ್ರ ಹೋಗುವೆ ಕೇಳಿಕೊಂತ.
ಇರುವ ಠಿಕಾಣ ಹೇಳಿ
ಯಾರ ಮನಿಗಂತ ಯಾರ ಮನಿಗಂತ ಹೋಗಪ್ಪ ನಾನೀಗ.
ಯಾರ ಮನೆಗೆ ಅಂತ ಯಾರ ಮನೆಗೆ ಅಂತ ಹೋಗಲ್ಲ ಗೆಳೆಯ.
ಯಾರ ಮನೆಗಂತ ಯಾರ ಮನೆಗಂತ ಹೋಗಲು ನಾನು ನಾನೀಗ.
ಗೆಳೆಯನ ಚಂದೋಡಿ ಹೇಳ.
ಯಾರ ಮನಿಗಂತ ಯಾರ ಮನಿಗಂತ ಹೋಗಪ್ಪ ನಾನೀಗ.
ಯಾರ ಮನೆಗೆ ಅಂತ ಹೋಗಲ್ಲ ಗೆಳೆಯ.
ಯಾರ ಮನಿಗಂತ
ಯಾರ ಮನೆಗಂತ ಯಾರ ಮನೆಗಂತ ಹೋಗಲು ನಾನೀಗ.
ಅಲ್ಲೋ ಗೆಳೆಯ ಸಂಗಣ್ಣ, ನೀ ಎಲ್ಲ ಹೋಗ್ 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 ಅಂತ ಹೇಳ್ತಿಪ್ಪ, ಯಾರ ಮನೆಗೆ ಅಂತ ಹೋಗ್ಬೇಕು ನಾನು?
ಏನು ಬಾಳಣ್ಣ? ಹೌದು ಗೆಳೆಯ. ಬಾಳಣ್ಣ
ಹೂನ ಗುರುತ ಹೇಳಿ ಕೊಟ್ರ ಈಗಿಂದ ಈಗಲೇ ಹೋಗ್ತೇನೆ ನೋಡಪ್ಪ.
ಬಾಳಣ್ಣ ಈ ಸದ್ಯಕ್ಕೆ ಅವರು ಕೂಣ ಗುರ್ತ ಹೇಳಿದ್ರೆ ಈಗಿನ ಹೋಗಿಲ್ಲ ಗೆಳೆಯ.
ಇಲ್ಲೇ ಹೋಗೇ ಬಿಡ್ತೇನ
ಹಾಗಾದ್ರೆ ಬಾಳಣ್ಣ ಹೇಳ್ತೀನಿ ಕೇಳುವಂತವನಾಗ.
ಗೆಳೆಯ ಹೇಳುವಂತವನಾಗ.
ಆ ಅವರ ಮನಿ ಕೂಣ ನೆನಪಿಡಿ ಹೋಗೋಣ ಕೇಳಿಕೊಂತ, ಅವರ ಮನಿ ಕೂಣ ನೆನಪಿಡಿ ಹೋಗೋಣ ಕೇಳಿಕೊಂತ, ಅವರ ಮನಿ ಮುಂದ ಬಾಳಿಗೊನಿ ತೆಂಗಿನ ಮರ ಎರಡ. ಅದನ್ನ ಹೇಳ್ತೀನಿ.
ಅವರ ಮನೆ ಮುಂದ ಬಾಳಿಗೊನೆ ತೆಂಗಿನ ಮರ ಎರಡ.
ಅವರ ಮನಿ ಮುಂದ ಬಾಳಿಗೊನಿ ತೆಂಗಿನ ಮರ ಎರಡ.
ಅವರ ಮನಿ ಮುಂದ ಬಾಳಿಗೊನೆ ತೆಂಗಿನ ಮರ ಎರಡ.
ಅವಳ ಪಾತ್ರಂಗಿ ಪಡ್ಸಲಾಗ ದೊಡ್ಡ ಸಳಿ ಮಂಚ, ಅವಳ ಪಾತ್ರಂಗಿ ಪಡ್ಸಲಾಗ ದೊಡ್ಡ ಸಳಿ ಮಂಚ, ಅವಳ ಗಚ್ಚಿನ ಗೊಂಬೆ ಮ್ಯಾಗ ಗೊಂಬೆ ತಕ್ಷಣ ಹೆಣ್ಣ ಗಂಡ.
ಅವಳ ಗಜ್ಜಿ ಗೊಂಬೆ ಮ್ಯಾಲ ಗೊಂಬೆ ತಗ್ಸಾಲ ಹೆಣ್ಣ ಗಂಡ.
ಅವಳ ಅಡಿಕೆ ಹಾರ ಹೂವಿನ ಸರ ಕಿಟಕಿಯ ಮಕರಂಗ, ಅವಳ ಅಡಿಕೆ ಹಾರ ಹೂವಿನ ಸರ ಕಿಟಕಿಯ ಮಕರಂಗ, ಸುಳ್ಳ ಅಂಜಿಕೆ ಹಾಕಬೇಡ ಹೋಗೋಣ ಕೇಳಿಕೊಂತ.
ಸುಳ್ಳ ಹಂಜಿಕೆ ಹಾಕಬೇಡ ಹೋಗುಣಿ ಕೇಳಿಕೊಂತ.
ಗೆಳೆಯ ಹೇಳ್ತೀನಿ ಕೇಳ. ಸುಳ್ಳ ಅಂಜಿಕೆ ಹಾಕಬೇಡ ಹೋಗೋಣ ಕೇಳಿಕೊಂತ.
ಸುಳ್ಳ ಸುಳ್ಳ ಹಂಜಿಕೆ ಹಾಕಬೇಡ ಹೋಗುಣಿ ಕೇಳಿಕೊಂತ.
ಅದನ್ನ ಹೇಳ್ತೀನಿ ಕೇಳ. ಏನು ಗೆಳೆಯ, ಅವಳ ಪಾತ್ರಂಗಿ ಪಡಿಸಲಾಗ ಜೋಡಿಯಾಡ ಸಳಿ ಮಂಚ, ಅವ್ರ ಮಣಿ ಮುಂದೆ ಟೆಂಗಿಡ ಐತಿ.
ಹಾ ಹಾ ಹಾ
ಅವಳ ಗಚ್ಚಿನ ಗುಮ್ಮಿ ಮ್ಯಾಗ ಎತ್ತರ ಮ್ಯಾಗ ಒಂದು ಹೆಣ್ಣ ಒಂದು ಗಂಡ ಗೊಂಬೆ ತೆಗಿಸಾಳ.
ಹಾ
ಇದು ಎಲ್ಲ ಗೆಳೆಯ, ಅವ್ರ ಮಣಿ ಮುಂದೆ ತೆಂಗಿಡ ಐತಲ್ಲ, ಆ ತೆಂಗಿನ ಮ್ಯಾಗ ಒಂದು ಬಿಳಿ ಕಾಯಿ ಕೂತಿರ್ತೈತಿ.
ಹಾ ಹಾ
ಆ ಕಾಯಿಯನ್ನು ಕೂನ ಹಿಡ್ಕೊಂಡ ಈಗಿನ ಹೋಗಿ ಬರುವಂತ ಗೋಪಾಲಣ್ಣ.
ನೋಡಪ್ಪ ಗೆಳೆಯ ಸಂಗಣ್ಣ, ಅವಳು ಗಚ್ಚಿನ ಕುಂಬಿ ಎತ್ತರ ಮೇಲೆ ಒಂದು ಹೆಣ್ಣ ಒಂದು ಗಂಡ ಎರಡು ಗೊಂಬೆ ಅಂತ ಹೇಳಿದ್ದು ಬರೋಬರಿ.
ಅದು ಬರೋಬರ ಐತಿ ಗೆಳೆಯ.
ಅವಳು ಮನೆ ಮುಂದೆ ಒಂದು ತೆಂಗಿಡ ಐತೆ ಅಂತ ಹೇಳಿದ್ಲೆ, ಆ ತೆಂಗಿನ ಗಿಡದ ಮ್ಯಾಗ ಏನು ಬಿಳಿ ಕಾಯಿ ಕೂತೈತೆ ಅಂತ ಹೇಳಿದೆ.
ಹೌದು ಗೆಳೆಯ, ಕೂತಿರ್ತೈತಿ ಗೆಳೆಯ ಅದು.
ಅದು ಅಕಸ್ಮಾತ್ ನಾ ಇಲ್ಲಿಂದ ಅಲ್ಲಿಗೆ ಹೋಗ್ಕೊಡ್ದ ಅಲ್ಲೇ ಇತ್ತು ಪಾಡ, ಅದು ಗಿಡಕ್ಕೆ ಗಿಡ ಗಿಡಕ್ಕೆ ಗಿಡ ಹಾರ್ಯಾಡ್ಕೊತ ಹೋಗಿತ್ತಂದ್ರೆ ನಾನು ಬಡ್ಡಿಗೆ ಬಡ್ಡಿ ಕಾಯಿ ಕಾಯ್ಕೋತ ಹೋಗ್ಲಿಲ್ಲ ಹೋಗಿ ಗೆಳೆಯ.
ಏನು ಬರೋಣ, ಆರು ಗುಣಗಳು ಅಳಿದಂತ ಪಕ್ಷಿ ನಿಜವಾಗಿ ಸಾಕಿದ ಪಕ್ಷಿ ಗೆಳೆಯ. ನೀನು ಹೋಗುದಷ್ಟ ತಡ ಗೆಳೆಯ, ನೀವು ಹೋಗುದಷ್ಟ ತಡ ಬಾ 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 ಅಂತ ಗೆಳೆಯ ಅದ.
ಆ ಆತಪ್ಪ ಬಾಬಾ ಹತ್ತಿರ್ಬೇಕಪ್ಪ ಅದ ಇರ್ಲಿ.
ಹಾ
ನೀ ಎಲ್ಲ ಹೋಗತ್ತಿಪ್ಪ. ತಂಗಿ ಮನೆಗೆ ಹೋಗ್ಬೇಕಾದ್ರೆ ಯಾವ ಪ್ರಕಾರ ಹೋಗ್ಬೇಕು?
ಭಾಳ ಧೈರ್ಯ ಅಂದ್ರೆ ಹೋದ್ರೆ ಏನಾರು ಕೆಲಸ ಆಗತ್ತ ಗೆಳೆಯ.
ಆಯ್ತಪ್ಪ,
ಬಿಟ್ಟು ಬರಕ್ ಹೋಗ್ಬೇಡ ಗೆಳೆಯ.
ಇಲ್ಲ ಹೇಳಪ್ಪ. ಓಹೋ, ನನ್ನ ಜೀವನದ ಗೆಳೆಯ ಸಂಗಣ್ಣ ಹೇಳಿದಂತೆ ತಂಗಿ ಮನೆಗೆ ಹೋಗ್ಬೇಕಾದ್ರೆ ಭಾಳ ಧೈರ್ಯದಿಂದ ಹೋಗ್ಬೇಕ. ಯಾಕೆ ದೊಡ್ಡ ಅವ್ರ ಮನೆ ಎಂಥವ್ರ ಮನ್ಯಾಗ ಕೈ ಹಾಕಿದೆವು ಪುಣ್ಯಾತ್ಮ. ಊರಾಗ ಪುಂಡ್ರ ಅಂದ್ರು ಅವ್ರ, ಪುಡಾರಿ ಅಂದ್ರು ಅವ್ರ. ಅಕಸ್ಮಾತ್ ನಾವು ಹೋಗಿ ಅಲ್ಲಿ ಸಿಕ್ಕಿದ್ದಾದ್ರೆ ನನ್ನ ಹೆಣ ಅಲ್ಲಕ್ಕ. ಏ ಇರಲಿ, ಏನಾದದ್ದಾಗಲಿ ಒಮ್ಮೆ ಇಲ್ಲೇ ನಿಂತ ಒದ್ರಿರಾತ ತಂಗಿನ.
ಆ ಅದೇನ ಗಂಗವ್ವ ಮನಿಯಾಗ, ಅದೇನ ಗಂಗವ್ವ ಮನಿಯಾಗ, ಏ ಬಾರವ್ವ ಬಾಳ ಬಂದಿನ ಹೊರಗ, ಮಾತಂದ ಹೇಳ್ತೈತವ್ವ ನಿನಗ.
ಮಾತೊಂದ ಹೇಳೋದವ್ವ ನಿನಗ.
ಅದೇನ ಗಂಗ
ಮಾತೊಂದ ಹೇಳತವ ನಿನಗ, ಮಾತೊಂದ ಹೇಳತವ ನಿನಗ,
ಏ ಅದೇನ ಗಂಗವ್ವ ಮನಿಯಾಗ, ಅದೇನ ಗಂಗವ್ವ ಮನಿಯಾಗ, ಏ ಬಾರವ್ವ ಬಾಳ ಬಂದಿನ ಹೊರಗ, ಮಾತಂದ
ಬಳ ಬಂದಿನಿ ಹೊರಗ ಮಾತೊಂದ ಹೇಳೋದವ್ವ ನಿನಗ.
ಅದೇನ್
ಮಾತೊಂದ ಹೇಳತವ ನಿನಗ, ಮಾತೊಂದ ಹೇಳತವ ನಿನಗ.
ಬಡತನ ಕಾಡತೈತವ್ವ ನನಗ, ಬಡತನ ಕಾಡತೈತವ್ವ ನನಗ, ಏ ಅದಕ್ಕಾಗಿ ಬಂದಿನ ಕೊಡ ವಚನ, ಮಂಜಗ ಮಾಡಬೇಡ ಅಪಮಾನ. ಬಡತನ ಕಾಡತೈತವ್ವ
ವಚನ ಮಂಜಗ ಮಗಡನೆ ಅಪಮಾನ.
ಏ ಬಡತನ ಕಾಡತೈತವ್ವ ನನಗ, ಏ ಬಡತನ ಕಾಡತೈತವ್ವ ನನಗ, ಏ ಅದಕ್ಕಾಗಿ ಬಂದಿನ ಕೊಡ ವಚನ, ಮಂಜಗ ಮಾಡಬೇಡ ಅಪಮಾನ.
ಆ ಬಡ
ವಚನ ಮಂಜಗ ಮಗಡೋನಿನ.
ಏ ಇಬ್ಬರಳು ಇಲ್ಲವ್ವ ಈ ಮಾತಾ, ಇಬ್ಬರಳು ಇಲ್ಲವ್ವ ಈ ಮಾತ, ಆ ಮತ ಬರೋ ಕೇಳಿದರ ತೋಗಾತ, ಬಡವನ ಮೇಲೆ ಇಲ್ಲವ್ವ ಮಮಕಾರ.
ಎಲ್ಲವ್ವ ಈ ಮಾತ ಇಬ್ಬರೋಳು ಮತ ಬರ ಕೇಳಿದರ
ಇಬ್ಬರಳು ಇಲ್ಲವ್ವ ಈ ಮಾತ, ಏ ಇಬ್ಬರಳು ಇಲ್ಲವ್ವ ಈ ಮಾತ, ಆ ಮಮತ ಬರೋ ಕೇಳಿದರ ತೋಗಾತ, ಬಡವನ ಮೇಲೆ ಇಲ್ಲವ್ವ ಮಮಕಾರ.
ಓಹೋ, ನನ್ನ ಜೀವನದ ಸಂಗಣ್ಣ ಹೇಳಿದಂತೆ ತಂಗಿ ಮನೆ ಇದೇ ಕಾಣಿಸುತ್ತದೆ. ಇಲ್ಲೇ ಹೊರಗೆ ನಿಂತ ಎರಡು ಮಾತು ಮಾತಾಡಿದ. ತಂಗಿ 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 ಗಂಗವ್ವ, ತಂಗಿ ತಂಗಿ ಗಂಗವ್ವ.
ಅಣ್ಣ ಕಟ್ಟಿಗೆ ಒರಿತಂದ್ರ ಕಟ್ಟಿ ಮೇಲೆ ಇಟ್ಟು ನಾಳೆ ಬಂದ್ ರೊಕ್ಕ ಒಯ್ರಿ.
ಏನವ್ವ ಕಟ್ಟಿಗೆ ಹೊರತಾಕ ನಾನು ನಮ್ಮಣ್ಣಾರು ಅಲ್ಲ ತಂಗಿ. ತಂಗಿ ನೀವು ಹೊರಗಾರ ಬಂದು ನೋಡವ್ವ.
ಅಣ್ಣ ಆಗ್ಸರಾರ ಅಲ್ಲೇ ಇಟ್ಟು ನಾಳೆ ಬಂದ್ ರೊಕ್ಕ ಒಯ್ಯಪ್ಪ.
ಏನು ತಂಗಿ ಅರಿಬಿ ತರಾಕ ನಾನು ಅಗಸರವನ್ನು ಮಾಡಿದೇನ? ಮೊನ್ನೆ ಸೋಮವಾರ ದಿನ ಜಾತ್ರೆಯಾಗ ಬೇಡಿದಂತ ನಿಮ್ಮ ಬಾಳಪ್ಪ ಇದ್ದೀನಿ, ಹೊರಗಾರ ಬಂದು ನೋಡು ತಂಗಿ.
ಅಣ್ಣ ಮತ್ತ ಅವರಲ್ಲ ಯಾರಪ್ಪ ಅಣ್ಣ ನೀನ ಇಲ್ಲಿ ತನ ಬಂದ ಕರುಣವೇನ, ಇಲ್ಲಿ ತನ ಬಂದ ಕರುಣವೇನ, ಗುರತ ನಮಗೇನ,
ಗುರುತಲ ಮಗೇನ, ಗುರುತಲ ಮಗೇನ,
ಗುರತ ನಮಗೇನ, ಗುರತ ನಮಗೇನ.
ಗುರುತಲ ಮಗೇನ, ಗುರುತಲ ಮಗೇನ.
ಮನ್ನಿ ಸಮರ ದೀನ ಜಾತ್ರೆಗ ಭೆಟ್ಟಿಯಾಗಿದ್ದು ನೀನ, ಜಾತ್ರೆಗ ಭೆಟ್ಟಿಯಾಗಿದ್ದು ನೀನ, ಬಳನ ಹವದೇನ. ಅಣ್ಣ ಕೇಳ್ರಿ,
ಮರಣವದೇನ ಮರಣವದೇನ
ಬಳನ ಹವದೇನ, ಬಳನ ಹವದೇನ.
ಮರಣವದೇನ ಮರಣವದೇನ.
ಬಾಯನ್ನ ಒಳಿಯಾಕ ನನ್ನ ಗಂಡ ಹೋಗ್ಯಾನೋ ಯಾ ಪರಕ, ನನ್ನ ಗಂಡ ಹೋಗ್ಯಾನೋ ಯಾ ಪರಕ, ಅಂಜಕಿ ನಮಗೇನ,
ಅಂಜಂಗಿ ನಮಗೇನ ಭಯವು ನಮಗೇನೋ,
ಅಂಜಕಿ ನಮಗೇನ, ಭಯವು ನಮಗೇನ.
ಅಂಜಂಗಿ ನಮಗೇನ ಭಯವು ನಮಗೇನೋ.
ನೋಡೋಣ, ಮೊನ್ನೆ ಸೋಮವಾರ ದಿನ ಜಾತ್ರೆಯಲ್ಲಿ ಭೇಟದಂತ ಬಾಳಪ್ಪನೇನ್ರಿ.
ಹೌದು ನೋಡು ತಂಗಿ, ನಿಮ್ಮ ಜಾತ್ರೆ ಹೆಂಗಾತಿವ ತಂಗಿ?
ಅಣ್ಣ ಒಳಗ ಕುತ್ಕೊಂಡು ಕಟ್ಟಿಗೆ ಬರೀ ಆಗಸರ ಅಂದ್ರೆ ಸಿಟ್ಟು ತಿಳ್ಕೊಂಡೇನಪ್ಪ?
ಹಾ ಏ ಇಲ್ಲವ, ಸಿಟ್ಟನ್ನು ಸುಟ್ಟು ಹಾಕೇ ಬಂದನ್ನ.
ಸಿಟ್ಟು ಅನ್ನೋದು ಸುಟ್ಟು ಹಾಕಿ ಬಂದಿದ್ರಿ.
ಹ್ಞೂ ಯವ್ವ.
ಹಾ ನೋಡೋಣ.
ತಂಗಿ, ಮೊನ್ನೆ ಸೋಮವಾರ ದಿನ ಜಾತ್ರೆ ಹೆಂಗ ಹೆಂಗಾತ್ವಾ ನಿಮ್ಮದು?
ಹಾ ಅಣ್ಣ ಆ ಜಾತ್ರೆ ಸುದ್ದಿ ಕೇಳ್ಬೇಡ ನೋಡಪ್ಪ.
ಯಾಕ ಯವ್ವ, ಏನಾತ
ಆ ಜಾತ್ರೆ ಒಂದು ನಮಗ್ ಚಲೋ ಆಗಿಲ್ಲ.
ಏನಾತ ನಮ್ಮವ್ವ?
ನೋಡೋಣ, ಆ ಜಾತ್ರೆಯಲ್ಲಿ ಅಣ್ಣ ನನ್ನ ಸೇರ್ ಬಂಗಾರ ಸರಿಗೆರ ಕಳ್ಕೊಂಡು ನೋಡಪ್ಪ.
ಹ್ಞೂ ಯವ್ವ, ಬಂಗಾರ ಕಳ್ಕೊಂಡೆ ಯವ್ವ, ಏನು ಹುಚ್ಚಾರ ಇದ್ದೀನಿ ಏನವ್ವ?
ಬಾಳ ಹುಚ್ಚಪ್ಪನ.
ದೊಡ್ಡವ್ರು ತಗದ ಮತ್ತೆ ಏನು ಮೇ ಮಾಡ್ತಾ ಅಡ್ಯಾಡೋದು ಅಡ್ಯಾಡೋದು ಏನು ಮಾಡೋದವ್ವ?
ಹೌದ್ ನೋಡೋಣ. ಹಾ
ಕಳೆದದ್ದು ಕಳೆದ ಹೊತ್ತು ನೋಡಿ ತಂಗಿ.
ಹಾ
ಹಿಂದ ಕಾಂಗ್ರೆಸ್ ಸರ್ಕಾರ ಇದ್ದಾಗ ದೀಡ್ಸಿ ಎಬಡೆ ಜೋಳ ಕೊಡ್ತಿದ್ರು ನಮಗೆ.
ಹೌದ್ ನೋಡಣ್ಣ.
ಈಗ ಏನು B J P B J P government ಬಂದತ್ಲೆ, ಈಗ ಚಂಚನ ಹೋದ್ರೆ ಐದುನೂರ, ಮಧ್ಯಂತರ ಹೋದ್ರೆ ಮುನ್ನೂರ.
ಹಾ ನೀವು ಮಾಡಿದ್ದಲ್ಲ ಅದ.
ಹ್ಞೂ ಅದಕ್ಕೆ ಏನಾಗಿ ಬಿಡ್ತಿ ನಿನ್ನೆ ಜ ನಿನ್ನೆ ಜಮಖಂಡಿ ಶಾಂತಿಗೆ ಹೋದ್ ನೀವ.
ಹಾ ಹಾ ಏನಾಗ್ಬಿಡ್ತಪ್ಪ? ಹಾ ಹಾ
ಜಮಖಂಡಿ ಶಾಂತಿಗೆ ಹೋದ್ನಿ ಸುಮ್ಮನೆ ನಾನು ಅಲ್ಲೇ ಸಿಲ್ಲೇ ಕೂಡಿಸಿ ರೊಕ್ಕ ಗೋಳೆ ಮಾಡಿ ಕಿಶೆ ಇಟ್ಕೊಂಡಿ.
ಹೌದ್ ನೋಡಣ್ಣ.
ಹೋಪ್ನ ನೆನಪಾಗಿ ಬಿಡ್ತಿ.
ಹಾ ಹಾ
ಏನು ಇಲ್ಲ ಬಿಡಂಗ, ನಮ್ಮ ಹೆಂಡ್ತಿನೂ ಭಾಳ ದಿವಸ ಆಗಿತ್ತ, ಏನು ಸರಿಗಿಲ್ಲ ಅಂತೇಳಿ ಒಂದು ಜಮಖಂಡಿ ಸಂತ್ಯಾಗ ಜ ಪತ್ತಾರ್ತಕ್ಕೆ ಹೋಗಿ ಒಂದು ಸೊರಿಗೆ ಮಾಡಿಸ್ಕೊಂಡ್ ಬಂದನವ.
ಹಾ ಹಾ ಹೋಗಿ ಸರಿಗಿರಿ ಕೊಡ್ಲೆ ನೋಡುನು.
ಹ್ಞೂ ತಗೊಂಡ್ ಬಾಣ್ಯ ತಂಗಿ.
ಹಾ ಹಾ
ನಾನು ನಿರಕ್ಷರ ಮನುಷ್ಯನ.
ಹೌದ್ಲಯಪ್ಪ,
ಏನಂದ್ರೆ ಅಕ್ಕಗಳು, ಏ ತಮ್ಮ ನೀ ಏನು ಗೊತ್ತಿಲ್ಲ, ನಿಮ್ಮ ತಂಗಿ ಬಂಗಾರದ ಭಾಳ ಶಾಣ್ಯಾಳ್ದಾಳು.
ಭಾಳ ಸೇನ್ಯಾಳು.
ಹ್ಞೂ ಅಂತ ತೋರಿಸ್ಕೊಂಡ್ ಬರೋಗತ್ತೇಳ ಅಂದ್ರ ಅವ್ರ ಮಾತು ಕೇಳಿ ನಾ ಹರ್ಯಾಗ ಹೇಳ್ತಾನ ಹೊಂಟ್ ನೀನು ಬಸ್ ಹರ್ತಾಳ ಅಂದ್ರ ತಂಗಿ
ಹಾ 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 ಹೊರ್ತಾಳ ಅಂದ್ರ ನಡ್ಕೋತ ಬಂದ್ರಿ.
ನಡ್ಕೋತ ಬಾ ನೀವ.
ಹೌದು ನೋಡಪ್ಪ, ಸರಿಗೆ ತೋರ್ಸು ನೋಡುನು.
ನೋಡ ನಮ್ಮವ್ವ, ನೋಡಯ್ಯವ್ವ, ನೋಡ್ಯವ್ವ ನೋಡು,
ಇತ್ತ ತೆಗಿರ್ಲೆ ನೋಡುನು.
ಬಂಗಾರದಾಗ ಹೌದಲ್ಲ ನೋಡ ಯವ್ವ ಇದು.
ಅಣ್ಣ ಕೈಯಾಗ ಕೊಡ್ರಲೆ.
ಏ ಕೈಯಾಗ ಕೊಡುವಂಗಿಲ್ಲ ತಂಗಿ, ಇದು ಇಲ್ಲೇ ನೋಡುದು ಇದು.
ಯಾಕಪ್ಪ ಇಲ್ಲೇ ನೋಡುದು?
ಹ್ಞೂ
ಅಣ್ಣ ಚೆನ್ನಾಗಿಡ್ರಿ ನೋಡುನು.
ಚಂದ ನೋಡ ನಮ್ಮವ್ವ ನೋಡ.
ಓ ಅಣ್ಣ ಈ ಸರಿಗೆ ಬಂದ ನಮ್ದ ನೋಡು.
ಏ ಹುಚ್ಚವ್ವ, ಯಾಕ್ರಿ ಅಂದ್ರ ಕೈಯಾಗ ಕೊಟ್ಟು ಬಾಯಾಗ ಹಾಕೊಂಡ್ ಅಂದ್ರತ್ತ.
ಯಾಕ್ರಿ? ಹಾ ಏನು ಅಣ್ಣ
ನಾನು ಏನೇನೋ ಮಾಡಿ ಏನೇನೋ ಮಾಡಿ ಸುಡ್ಗಾಡ್ ಸಂತಿ ಮಾಡಿ ಮಾಡಿಸ್ಕೊಂಡ್ ಬಂದನು ನಂದ ಹಂಗೇನಿಲ್ವ, ಯಾ ನಟ್ಟು ಕಡ್ದು ಕಡ್ದು ಮಾಡೀನಿ ಇದನ್ನ.
ಏನೇನ ಮಾಡಿ ಯಾರ್ಯಾರನ್ನ ಬುಟ್ಟಿಗೆ ಹಾಕಿ ಬಂದಿ? ಹಾ ನೊಟ್ಟು ಕೊಡ್ಕೊಡ್ದ ಅದಕ್ಕೆ ಹಂಗಾಗಿಯಪ್ಪ ನೀ.
ಹಾ ಹಾ ಮತ್ತ ನಿನ್ನಂತ ಇದ್ರ ಮ್ಯಾಲ ಏನು ಕೂಣ ಗುರುತ ಏನು ಹೆಸರೈತನ?
ಹೌದು ಹೌದು. ಆ ಕೂನ ಗುರ್ತ ಹೇಳ್ರಲೆ.
ಹಾ ಮತ್ತ ಹೇಳಲ್ಲ
ಏನು ಅಣ್ಣ ಆ ಸರಿ ಮೇಲೆ ನಮ್ಮ ಅತ್ತಿ ನಮ್ಮ ಕೂನ ಐತ್ ನೋಡಪ್ಪ.
ಏನು ಏನು ಹೊತ್ತು ಹುಡುಗ ಅವ ಕೊಟ್ಟು ಬಿಟ್ಟ, ನಾನು ತಗೊಂಡ ಬಂದ್ಬಿಟ್ನಿ. ಈ ತಂಗಿ ಇರ್ಲಿವಾ, ಈ ಸರಿಗೆ ಅಂತ ನೋಡ, ನನಗ್ ಸಿಕ್ಕಿಲ್ವಾ ಇದು?
ಹಾ ಹಾ ಯಾರಿಗೆ ಸಿಕ್ಕತ್ತಪ್ಪ?
ಇದು ನೋಡು ತಂಗಿ,
ಹಾ
ನೋಡ್ ತಂಗಿ, ಈ ಸರಿಗೆ ನನ್ನ ಜೀವನಗಳ ಸಂಗಾಣ ಸಿಕ್ಕತ್ತೆ.
ಹಾ ನಿಮ್ಮ ಜೀವದ ಗಿಡ ಸಂಖ್ಯಾಗ ಸಿಕ್ಕತಿ.
ಹ್ಞೂ ನಮ್ಮವ್ವ.
ಅದಕ್ಕೆ ಮುಂದಪ್ಪ
ಅದಕ್ಕೆ ಮುಂದವನು ಏನು ತಂಗಿ, ಈ ಸರಿಗ್ಯಾಗ ಒಂದು ದೊಡ್ಡ ಅನುವಾಲ ಮಾತೈತಿ.
ಅನುವಾಲ ಮಾತು ಯಾವ್ದಪ್ಪ ಅದು? ಅನುವಾಲ ಅಂತ ಮಾತು ಅಂತ ಹೆಚ್ಚಿಂದ ಯಾವ್ದಪ್ಪ ಅದು?
ಯಾ ಅಗದಿ ಹೆಚ್ಚಿಂದವ ಭಾಳ ದೊಡ್ಡ ನೋಡ ತಂಗಿ.
ಹಾ
ಈ ಈ ಸರಿಗೆ ಈ ಸರಿಗೆ ತ ತ ತ ತ
ಹಾ
ತಂಗಿ, ಈ ಸರಿಗೆ ತ ತ ತ ತ ತ ತ ತಗೊಂಡ ನಮ್ಮ ಸಂಗ್ಯಾನ ಮಂಚಕ್ಕೆ ಬಂದು ಏನೇನಿಗೆ ತಿಂದು ಹೋಗತ್ತೇಳ ನೋಡುವ.
ಹಾ ಹಾ ತಗೊಂಡು ಏಳಾಡಿಕೆ ತಿಂದು ಹೋಗಂದಾನ ನೋಡಿ ಎಂತದ ಮಾಡಿ ಅಪ್ಪ.
ಹ್ಞೂ ನಮ್ಮವ್ವ, ಏನಿದೇನು ದೊಡ್ಡದಲ್ಲ ಯವ್ವ.
ಹೌದನ?
ಹಾ ಹ್ಞೂ ಯವ್ವ.
ನೋಡೋಣ, ಇಂಥ ಕೆಲ್ಸಕ್ಕೆ ಬಂದಿರಲ್ಲ.
ಇಲ್ಲವ, ಇದೇ ಸಲ ಫಸ್ಟ್ ನಮ್ಮವ್ವ.
ಫಸ್ಟ್ ಹೇಳಿಲ್ಲ ಇಂಥದೆಲ್ಲ ಮಾಡ್ಯಾನ ಸರಿಗೆ ಮಾಡ್ತೀನಿ ಅಂತ.
ಹ್ಞೂ ಈಗ ಈಗ ನಾ ಇಲ್ಲೇನ ನಮ್ಮವ್ವ ಈಗ.
ಈಗ ಫಸ್ಟ್ ನೋಡು ಬಳಣ
ಹ್ಞೂ ಹ್ಞೂ ಹೇಳವ್ವ.
ಅಣ್ಣ,
ಹ್ಞೂ ಯವ್ವ.
ಈ ಸರ್ಗಿಗೆ ಬಂದು ನಮ್ಮ ಮಂಚಕ್ಕೆ ಬಂದು ಎಲ್ಲಡಿಗೆ ತಿನ್ಬೇಕು ಅಂದ್ರ ಸರ್ಗಿ ಕೊಡ್ತೀರಿ, ಇಲ್ಲ ಅಂದ್ರ ಇಲ್ಲ.
ಹೌದು ನೋಡ್ಯವ್ವ. ಇಲ್ದ್ರಿ ಇಲ್ಲ ಯವ್ವ. ಇಲ್ಲ.
ಅಣ್ಣ ಮತ್ತಾರ ಹೇಳ್ತೀನಿ ಕೇಳುವಂತ್ರಾಗ್ರಿ.
ಅದೇನಂತ ಚಂದಂಗೆ ಹೇಳಯವ್ವ, ನಾಲ್ಕು ಮಂದಿ ಕೂತು ಕೇಳುವಂಗ.
ಹೊಂಟಾರ ಅವ್ರ ಮನೆಗೆ ಪಾಪ. ಕೇಳೋ ಬಳಣ
ಇಲ್ಲ ಯವ್ವ,
ಹಲತೋ ಕುಂಟಲ
ಇಲ್ಲ.
ಏ ಬಾಳಣ್ಣ ಕಲತೋ ಕುಂಟಲ ತಾಣ
ತಾನ ಏ ಬಾಳಪ್ಪಣ್ಣ ಕಲತ ಕುಂಟಲ ತಾನ
ಏ ಬಾಳಣ್ಣ ಕಲತೋ ಕುಂಟಲ ತಾನ ಏ ಬಾಳಪ್ಪಣ್ಣ ಕಲತೋ ಕುಂಟಲ ತಾಣ
ಏ ಬಾಳಪ್ಪಣ್ಣ ಕಲತ ಕುಂಟಲ ತಾನ ಏ ಬಾಳಣ್ಣ ಕಲತ ಕುಂಟಲ ತಾನ
ಮಿಸಿ ಹೊತ್ತ ಗಂಡಸನಾಗಿ ಮಾಡಬಾರ್ದ ಕುಂಟಲತನ,
ನಿಸೆವತ್ತ ಗಂಡಸನಾಗೆ ಮಾಡಬಾದ ಕುಂಟಲ ತಾನ
ಮಿಸಿ ಹೊತ್ತ ಗಂಡಸನಾಗಿ ಮಾಡಬಾರ್ದ ಕುಂಟಲತನ,
ನಿಸೆವತ್ತ ಗಂಡಸನಾಗಿ ಮಾಡಬಾದ ಕುಂಟಲ ತಾನ
ಕಲತೋ ಕುಂಟಲ ತಾನ ಏ ಬಾಳಣ್ಣ ಕಲತೋ ಕುಂಟಲ ತಾಣ
ಏ ಬಾಳಣ್ಣ ಕಲತೋ ಕುಂಟಲ ತಾನ ಏ ಬಾಳಣ್ಣ ಕಲತ ಕುಂಟಲ ತಾನ
ಕುಂಟಲತನ ಮಾಡುವುದಕ್ಕಿಂತ
ಕುಂಟಲ ತಾನ ಮಾಡೋದಕ್ಕಿಂತ ಕೂಲಿ ಮಾಡೋದು ಲೇಸ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡೋದು ಲೇಸ.
ಕುಂಟಲ ತಾನ ಮಾಡೋದಕ್ಕಿಂತ ಕೂಲಿ ಮಾಡೋದು ಲೇಸ.
ಕಲತೋ ಕುಂಟಲ ತಾನ ಏ ಬಾಳಣ್ಣ ಕಲತ್ಯೋ ಕುಂಟಲ ತಾಣ.
ಏ ಬಾಳಣ್ಣ ಕಲತೋ ಕುಂಟಲ ತಾಣ, ಏ ಬಾಳಣ್ಣ ಕಲತೋ ಕುಂಟಲ ತಾಣ.
ಅಜ್ಜ ಮುತ್ಯಾರ ನಿನಗ ಕೆಲಸ,
ಅಜ್ಜ ಮುತ್ಯಾರ ನಿನಗ ಹೇಳಿಕೊಟ್ಟಾರ ಏನ?
ಅಜ್ಜ ಮುತ್ಯಾರೋ ನಿನಗ ಕಲ್ಸ್ಯಾರೇನೋ ಇಂಥ ಕೆಲಸ.
ಅಜ್ಜ ಮುತ್ಯಾರ ನಿನಗ ಕಲಿತಾರೇನೋ ಇಂಥ ಕೆಲಸ?
ಕಲತ್ಯೋ ಕುಂಟಲ ತಾಣ, ಏ ಬಾಳಣ್ಣ ಕಲತ್ಯೋ ಕುಂಟಲ ತಾಣ.
ಏ ಬಾಳಣ್ಣ ಕಲತೋ ಕುಂಟಲ ತಾಣ, ಏ ಬಾಳಣ್ಣ ಕಲತೋ ಕುಂಟಲ ತಾಣ.
ಅಲ್ಲನ ಮಖದ ಮೇಲೆ ಮೀಸಿ ಹೊತ್ತು ಗಂಡಸನಾಗಿ ಇಂಥ ಕುಂಟಲ್ತನ ಮಾಡಕ ನಿನ್ನ ಜಲ.
ಹ್ಞೂ ಹೇಳವ್ವ. ಏ ತಂಗಿ, ಇದು ಕುಂಟಲ್ತನ ತಿಳ್ಕೊಂಡ್ಯಾನ?
ಮತ್ತೇನಪ್ಪ ಇದು?
ಇದೊಂದು ದೊಡ್ಡ ಬಂಟಸ್ಥಾನ, ಭಾಳ ದೊಡ್ಡದು.
ದೊಡ್ಡ ಬಂಟಸ್ತನ, ಭಾಳ ದೊಡ್ಡದ.
ಹಾ ನೋಡ್ ತಂಗಿ, ಒಂದು ಊರಿಂದ ಒಂದ್.
ಅವು ಭಾಷೆನೇ ಇದೆ ನೋಡಿ. ಹಾ ಹಾ.